ಜೀವಜಾಲವಿದೆ, ಲೈಫ್ ವೆಬ್, ಲೈಫ್ ವೆಬ್. ಜೀವನ ಪ್ರತಿಯೊಬ್ಬರೂ ಕೂಡ ಒಂದೊಂದಕ್ಕೆ ಒಂದೊಂದಕ್ಕೆ ಸಂಬಂಧಿತ ಕಲ್ಪನೆಯನ್ನ ಕಟ್ಟಿಕೊಡೋದ್ರಿಂದ ವಿಜ್ಞಾನವನ್ನು ಮೀರಿ ಅಪ್ಪ ಹೇಳುವಂಥದ್ದು ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸುವವನೇ ಕುಲಜ. ನನ್ನ ಮುಂದಿರುವವನು ನಾನೇ ಅಂತ ಭಾವಿಸೋದಿದೆಯಲ್ಲ, ಅದು ಜಡ ಆಗ್ಬೋದು, ಯಾವುದೇ ಆಗ್ಬೋದು. ಈ ಭಾವ ಅದ್ಭುತವಾದಂಥ ಚಿಂತನೆಯನ್ನ 12ನೇ ಶತಮಾನದಲ್ಲಿ ಚನ್ನಬಸವಣ್ಣನವರ ಕರ್ಣಹಾಸಿಗೆ ಆಗ್ಬೋದು, ಪದಮಂತ್ರ ಗೋಪ್ಯದಲ್ಲಾಗ್ಬೋದು. ಅಷ್ಟೇ ಅಲ್ಲ, 200ಕ್ಕೂ ಹೆಚ್ಚು ಅಧಿಕ ವಚನಗಳು ಅಲ್ಲಮ ಈ ಸೃಷ್ಟಿಯ ರಹಸ್ಯದ ಕುರಿತು ಮಾತಾಡಿದ್ದಾನೆ, ಸಿದ್ದರಾಮೇಶ್ವರರು ಮಾತಾಡ್ತಾರೆ ಅಂತ ಹೇಳ್ತಾ ನಮ್ಮ ಬಾಗಲಕೋಟೆ ಅನುಭಾವಿಗಳು ಅಪ್ಪವರು ಅದ್ಭುತವಾದಂಥ ಚಿಂತನೆಯನ್ನ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅವರ ಪಾದಕ್ಕೆ ನಾನು ಶರಣು ಶರಣಾರ್ಥಿ.
ಸರ್, ಒಂದು ಉತ್ತಮವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತ.
ಇನ್ನೊಂದು ಹೇಳೋದು ಮರ್ತು ಬಿಟ್ಟಿದ್ದೆ ವಿಜಯಕುಮಾರ್, ಇನ್ನೊಂದು ಹೇಳೋದು ಮರ್ತು ಬಿಟ್ಟೆ.
ಸರ್ ಹೇಳಿ, ಸರ್ ಹೇಳಿ.
ದಸರಯ್ಯನವರ ಒಂದು ವಚನ ಇವತ್ತು ಅರಣ್ಯ ಇಲಾಖೆಯ ಕಾನೂನಾಗಿದೆ, ತಾವೆಲ್ಲ ಕೇಳಿರ್ಬೋದು. World Wildlife Protection Act 1972 ಅಂತ ಬರ್ತದೆ. WLPA ತಾವು ಬರ್ಕೋಬಹುದು. WLPA, Wildlife Protection Act 1972, 1972ರಲ್ಲಿ ಅರಣ್ಯ ಕಾಯ್ದೆ, ವನ್ಯ ಸಂರಕ್ಷಣಾ ಕಾಯ್ದೆಯಲ್ಲಿ ಏನ್ ಹೇಳ್ತದೆ ಅಂದ್ರೆ, ಆ ಕೆಲವು ಅಧಿಕಾರಿಗಳು, ವಿಜ್ಞಾನಿಗಳು ಕೆಲವು ಬೌಂಡ್ರಿಯನ್ನ ಫಿಕ್ಸ್ ಮಾಡ್ತಾರೆ. ಅದನ್ನ ನೀವು ಸ್ಯಾಂಕ್ಚುರಿ ಅಂತ ಕರಿಬೋದು ಅಥವಾ ನ್ಯಾಷನಲ್ ಪಾರ್ಕ್ ಅಂತ ನೀವು ಕರಿಬೋದು. ಆ ಪ್ರದೇಶದಲ್ಲಿ ಬಿದ್ದಂತ ಯಾವುದೇ ಮರ ಆಗಲಿ ಟೊಂಗಿ ಆಗಲಿ ಯಾರೂ ಮುಟ್ಟಂಗಿಲ್ಲ, ಡಿಸ್ಟರ್ಬ್ ಮಾಡಂಗಿಲ್ಲ. ಯಾಕಂದ್ರೆ ಆ ಮರಕ್ಕೆ ದಲ್ಲಿ ಅನೇಕ ಜೀವಿಗಳು ತಮ್ಮ ಬದುಕನ್ನ ಕಟ್ಟಿಕೊಂಡಿರ್ತವೆ. ಹಾಗಾಗಿ ಅವು ಅಲ್ಲೇ ಕೊಳಿಬೇಕು ಆ ಮರ ಅಂತ ಇದೆ. ಈ ಮಾತನ್ನ ನನ್ನ ಸ್ಮರಿಸಿಕೊಂಡಾಗ ದಸರಯ್ಯನವರ ಒಂದು ವಚನ, ಎಲುವು ನರ ಮಾಂಸ ಚರ್ಮಗಳಿಂದ ಒಳಗಾದ ಕ್ರಿಮಿ, ಎಲುವು ಮೂಳೆ ನರ ಮಾಂಸಗಳಿಂದಾದ ಒಳಗಾದ ಕ್ರಿಮಿ ಎನ್ನಂಗದಲ್ಲಿ ಹುಟ್ಟಿ ಮಲ ಹುಣ್ಣು ಮತ್ತೆ ಉಗುಳುಗಳಲ್ಲಿ ಬೀಳುವಾಗ ಅವ ಕಂಡು ನಾ ಶಿಕ್ಷಿಸಿದನೆ, ಅವು ಬೀಳುವಾಗ ನಾ ರಕ್ಷಿಸಿದನೆ.
ಇಂತಿ ಜೀವದೃಷ್ಟವ ಕಂಡು ನಾನೇತರ ಸರ್ವದಯ ತಂದೆ, ನಾನೇತರ ಸರ್ವದಯ ತಂದೆ. ಇದು ಕಾರಣ ನೀ ಮಣ್ಣು ಕಲ್ಲು ಮರವಾಗಿ ಹಿಟ್ಟಿಸು ದಶರೇಶ್ವರ ಲಿಂಗ. ಏನು ಮಾತು ಇದು! ನನ್ನ ಅಂಗದಲ್ಲಿ ಕ್ರಿಮಿಗಳು ಬರ್ತವೆ, ಹುಟ್ಟುತ್ತವೆ. ಅವು ಮಲದ ರೂಪದಲ್ಲಿ ಹುಣ್ಣುಗಳ ಮುಖಾಂತರ ಅವು ಬೀಳುವಾಗ ನಾನು ಅದನ್ನ ಸಂರಕ್ಷಿಸಕ್ಕೂ ಆಗಲಿಲ್ಲ. ಅವನ್ನ ನಾನು ಶಿಕ್ಷಿಸ್ತಾ ಇದ್ದೀನಲ್ಲ, ನಾನು ಯಾವ ರೀತಿಯ ದಯೆಯನ್ನ ನಾನು ಹೊಂದಿದ್ದೇನೆ, ಅದರಿಂದ ನನ್ನನ್ನು ಮಣ್ಣಾಗಿ, ಕಲ್ಲಾಗಿ, ಮರವಾಗಿ, ರಕ್ತ ಲೇಪನ ಬಿಡಿಸ, ರಕ್ತ ಇಲ್ಲದಂತೆ ನೀನು ನನ್ನನ್ನು ಸೃಷ್ಟಿ ಮಾಡಪ್ಪ ಅಂತ ಬೇಡುವ ಆ ಶರಣರ ದಯಾಪರ ಕಲ್ಪನೆ ನಮಗೆ ಇವತ್ತಿಗೂ ಕೂಡ ಅನಿವಾರ್ಯ, ಅನಿವಾರ್ಯ, ಅನಿವಾರ್ಯ. ಶರಣ.
ಶರಣಾರ್ಥಿ ಸರ್. ಮತ್ತೆ ನೆಕ್ಸ್ಟ್ ಯಾರು? ಹೇಳಿಮ್ಮ ನಾಗರತ್ನ ಅವ್ರೆ. ಕ್ವಿಕ್ಲಿ, ಟೈಮ್ ಆಗಿದೆ, ಸ್ವಲ್ಪ ಬೇಗನೆ ಮುಗಿಸಿ.
ಒಂದು ಪ್ರಶ್ನೆ ಏನು, ಅನೇಕ ಶರಣರು ಸಾಮಾಜಿಕ ನೆಲೆಗಟ್ಟಿನ, ಸಾಮಾಜಿಕ ಅನ್ನೋದಕ್ಕಿಂತ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಅನೇಕ ವಚನಗಳನ್ನು ರಚಿಸಿದಾರಲ್ಲ, ಇದು ಅವ್ರ ವಿಜ್ಞಾನದ ವಿದ್ಯಾರ್ಥಿಗಳೇನು ಆಗಿರ್ಲಿ, ಜನರಿಗೆ ಅಂತ ಒಂದು ಶಿಕ್ಷಣನೇ ಇರ್ತದೆ. ಅದರಲ್ಲಿ ಹೆಣ್ಣು ಮಕ್ಕಳು ಸಹ, ಅವರು ಕೂಡ ಸಹ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಅದು ಹೇಗೆ ಸಾಧ್ಯ? ಅವರು ವೈಜ್ಞಾನಿಕ ಆಗಿರ್ಲಿಲ್ಲ.
ಸ್ಪಷ್ಟ ಇಲ್ರಿ.
ಇಲ್ಲ ನಾಗರತ್ನ ಅವ್ರೆ, ನಿಮ್ದು ವಯಸ್ಸೇ ಬರ್ಲಿಲ್ಲ, ಕೇಳಿಸ್ಲಿಲ್ಲ ಅದು.
ಅಂದ್ರೆ ಅನೇಕ ಶರಣರು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ವಚನಗಳನ್ನ ರಚಿಸಿದ್ದಾರೆ.
ಮತ್ತೆ ಹೋಯ್ತು.
ಯಾವ ರೀತಿಯ ಆ ರೀತಿಯಾದ ವಚನಗಳನ್ನ ರಚಿಸಲಿಕ್ಕೆ ಹೇಗೆ ಸಾಧ್ಯವಾಯಿತು ಅನ್ನೋದು.
ನೋಡಮ್ಮ, ಅಲ್ಲಿ ಅವರಲ್ಲಿ ವೈಜ್ಞಾನಿಕನೂ ಇಲ್ಲ, ಯಾವುದೂ ಇಲ್ಲ. ಅನುಭಾವಿಕ ಸತ್ಯದ ನೆಲೆಗಟ್ಟಿನಲ್ಲಿ ರಚಿಸಿದ ಅನುಭವದ ಬೆಳಕು ಅವನ್ನ ನಾವು ಭಾಗ ಮಾಡ್ಕೊಂಡು ಕೂತಿದ್ದೀವಿ ಅಷ್ಟೇ, ಅರ್ಥ ಮಾಡ್ಕೊಂಡು.
ಓಕೆ.
ಧ್ವನಿ ಬರ್ತಾ ಇಲ್ಲ.
ಇಲ್ಲ, ಅವರು ಹೇಳಿದ್ದು ಅಂದ್ರೆ, ದೇವನೂರ್ ಸರ್ ಅವರು ಹೇಳಿದ್ದು ಏನಂತಂದ್ರೆ, ಅವರು ವೈಜ್ಞಾನಿಕವಾಗಿನೂ ರಚನೆ ಮಾಡಿಲ್ಲ, ಆಧ್ಯಾತ್ಮಿಕವಾಗಿಯೂ ರಚನೆ ಮಾಡಿಲ್ಲ, ತಮ್ಮ ಅನುಭವಗಳನ್ನ ವ್ಯಕ್ತಪಡಿಸ್ತಾ ಹೋದ್ರು. ಅದನ್ನು ನಾವು ಡಿವೈಡ್ ಮಾಡಿ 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 ಅವನ್ನ ವಿಶ್ಲೇಷಣೆಯನ್ನ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ದೇವನೂರ್ ಗುರುಗಳು ಹೇಳಿದ್ರು. I think the question is ಅನ್ಸುತ್ತೆ.
Thank you.
ಅವರು ಬರೆದಾಗ ಯಾವುದೇ ಈ ವೈಜ್ಞಾನಿಕತೆ ಇರ್ಲಿ ಇರ್ಲಿ, okay, no problem, thank you.
ವಾಯ್ಸ್ Thank you, thank you.
Okay, Pushpa ಅವ್ರು ಮಾತಾಡ್ಬೋದಾ? ಡಾಕ್ಟರ್ ಪುಷ್ಪಾವತಿ ಕಲ್ವಡಿ ಮಠ ಅವರು.
ಸರ್ ನಮಸ್ತೆ, ಎಲ್ರಿಗೂ ಶರಣ ಶರಣಾರ್ಥಿಗಳು ಸರ್.
ನಮಸ್ತೆ ನಮಸ್ತೆ.
ಸರ್, ಬಾಗಲಕೋಟೆ ಸರ್ ಅವ್ರನ್ನ ನೋಡಿ ಬಹಳ ಖುಷಿ ಆಯ್ತು ಸರ್. ಅವರ ವಿಚಾರಗಳು <laughs> ನಿಜಕ್ಕೂ ಎಷ್ಟೊಂದು ಇನ್ನೂ ಕಲಿಯೋದಿದೆ ವಚನ ಸಾಹಿತ್ಯದಲ್ಲಿ ಅಂತ ನಮ್ಗೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ಸರ್ ಅವರ ಹಿರಿಯ ವ್ಯಕ್ತಿತ್ವ ನೋಡಿ ನಮ್ಮ ಅಭಿಪ್ರಾಯ ಪ್ರಶ್ನೆಗಳೇನಿಲ್ಲ, ಆದ್ರೆ ಅವ್ರಿಗೆ ನಾವು ಗೌರವದಿಂದ ತಲೆ ಬಾಗ್ತಾ ಇದ್ದೇವೆ. ಒಳ್ಳೆ ಉಪನ್ಯಾಸವನ್ನ ಇವತ್ತು ಕೇಳಿದ್ದೇವೆ. ಜೊತೆಗೆ ಬಹಳ ದಿನದ ಮೇಲೆ ನಮ್ಮ ಶಂಕರ್ ದೇವನೂರವರ ಒಂದು ಮೌಲಿಕವಾದಂತಹ ಮಾತುಗಳನ್ನು ಕೂಡ ಕೇಳಿದ್ವಿ. ಬಹಳ ಖುಷಿಯಾಗಿದೆ ಸರ್. ವಿಜಯಕುಮಾರ್ ಸರ್ ಒಟ್ಟು ಹಿರಿಯರ ಒಂದು ವೇದಿಕೆ ಇದಾಗಿತ್ತು. ಬಾಗಲಕೋಟೆ ಸರ್ ಅವರು ಡಾಕ್ಟರೇಟ್ ಮಾಡಿದ್ದಾರೆ. ವಿಜ್ಞಾನವನ್ನ ಹೇಗೆ ನಾವೆಲ್ಲ ವಚನದಲ್ಲಿ ನೋಡ್ಬೇಕು ಅಂತ, ಯಾಕಂದ್ರೆ ಇವರು ನಮ್ಮ ರಾಜಶೇಖರ್ ಸರ್ ಹೇಳ್ದಂಗ ಬರೀ ಸಾಹಿತ್ಯವನ್ನ ನಾವು ಕಾಣ್ತೇವೆ, ಸಾಹಿತ್ಯದೊಳಗೆ ವಿಶ್ಲೇಷಣೆ ಮಾಡಿದ್ವಿ. ಆದ್ರೆ ವಿಜ್ಞಾನದ ಮತ್ತು ಅನೇಕ ವಿಷಯಗಳು ನಮ್ಮ ವಚನ ಸಾಹಿತ್ಯದಲ್ಲಿ ಇವತ್ತು ಹರಡ್ಕೊಂಡಿದ್ದಾವೆ. ಅವುಗಳನ್ನ ನಾವು ಬಹಳಷ್ಟು ಕೇರ್ಫುಲ್ ಆಗಿ ಅಭ್ಯಾಸ ಮಾಡ್ಬೇಕು ಅನ್ನುವಂಥದ್ದು ಇವತ್ತಿನ ಉಪನ್ಯಾಸ ನಮ್ಗೆ ತಿಳಿಸ್ಕೊಟ್ಟಿದೆ. ಸಮಯದ ಅಭಾವ, ಇಷ್ಟಕ್ಕೆ ನಾನು ಮಾತು ಮುಗಿಸ್ತಾ ಇದ್ದೇನೆ. ಶರಣಾರ್ಥಿ sir.
Thank you, thank you ma'am. Anupama ಅವರೇ, ಮುಂದಿನ ವಂದನಾ ಇದು ಶರಣ ಸಮರ್ಪಣೆಯನ್ನ ಮಾಡಿ ಮುಗಿಸೋಣ ಅಂತ ಅನ್ಸುತ್ತೆ.
ಹಾ ಸರ್.
ಓಕೆ, ಈಗ ಶರಣ ಸಮರ್ಪಣೆಯ ಸಮಯ. ಇಂದಿನ ಕಾರ್ಯಕ್ರಮವನ್ನ ನಿವೇದಿತಾ ಸ್ವಾಮಿಯವರು ತಮ್ಮ ಎನಗೆ ನಿಮ್ಮ ನೆನಹಾಗಾದಲೇ ಹೃದಯ ಅಂತಕ್ಕಂಥ ಮಾತಿನಿಂದ, ವಚನದಿಂದ, ಒಂದು ಪ್ರಾರ್ಥನೆಯಿಂದ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು. ಇವರು ಅವರ ಸಹೋದರಿ ಸಂತೋಷಿ ಮಠಪತಿ ಅವರು ನಮ್ಮ ವಚನ ಮಂದಾರ ವೇದಿಕೆಯ ನಾವೇನ್ ಹೇಳ್ತೀವಿ ಆಸ್ಥಾನ ಸಂಗೀತಗಾರರು ಅಂತಾನೆ ಅತ್ಯಂತ ಸುಶ್ರಾವ್ಯವಾಗಿ ಆಡಿದಂತ ಶ್ರೀಮತಿ ನಿವೇದಿತಾ ಸ್ವಾಮಿ ಬೀದರ್ ಅವರಿಗೂ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀವಿ. ಇಂದಿನ ವಚನ ಮಂದಾರದ ಉಪನ್ಯಾಸದ ಹೈಲೈಟ್ ಅಂದ್ರೇನೆ ನಮ್ಮ ಚಿರಂಜೀವಿ ಆರ್ಯವೀರ ಚಿಂದೋಡಿ ಅವರು ಬಸವಣ್ಣನವರ ವೇಷದಲ್ಲಿ ಅವರು ಬಂದು ಎರಡು ವಚನಗಳನ್ನ ನಮಗೆ ಉಣಬಡಿಸಿದ್ರು. ಬಹಳ ಅದ್ಭುತವಾದಂತಹ ಒಂದು ಬಸವಣ್ಣನವರ ವೇಷವನ್ನ ಹಾಕಿದ್ರು. ಇಡೀ ರಂಗಭೂಮಿಯ ಒಂದು ಕಲೆಯ ರಕ್ತಗತವಾಗಿ ಬಂದದ್ದನ್ನ ನಾವು ಆರ್ಯವೀರನಲ್ಲಿ ಕಂಡ್ವಿ. ನಾನು ಚಂದೋಡಿ ಬಂಗಾರೇಶ್ ಅವರನ್ನ ಕೇಳಿದಾಗ, ಇಲ್ರಿ ನಾನು ಮಾಡಿಸ್ತೀನಿ, ವಚನಗಳನ್ನ ಹಾಡಿಸ್ತೀನಿ, ಬಸವಣ್ಣನವರ ಒಂದು ವೇಷವನ್ನ ಹಾಕಿನೇ ಮಾಡಿಸ್ತೀನಿ ಅಂತ ಅಂದಿದ್ದು ಬಹಳ ಖುಷಿ ಆಯ್ತು. ಆ ಚಿರಂಜೀವಿ ಆರ್ಯವೀರ ಚಿಂದೋಡಿ ಅವರಿಗೆ ನಮ್ಮ ವಚನ ಮಂದಾರದ ಎಲ್ಲ ಸದಸ್ಯರ ಹಾಗೂ ಎಲ್ಲ ವಚನ ಅಧ್ಯಯನದ ವಿದ್ವಾಂಸರ ಆಶೀರ್ವಾದ ಅವ್ರ ಮೇಲೆ ಇರ್ತದೆ ಅಂತ ಹೇಳ್ತಾ ಅವ್ರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೀವಿ. ಇನ್ನ ಡಾಕ್ಟರ್ ರಾಜಶೇಖರ್ ಜಮದಂಡಿ ಅವರು ಬಹಳ ಸಂಕ್ಷಿಪ್ತವಾಗಿ ಡಾಕ್ಟರ್ ಡಿ ಎ ಬಾಗಲಕೋಟೆ ಅವರ ಪರಿಚಯವನ್ನು ಮಾಡಿದ್ರು. ಅದು ಒಂದು ಅತ್ಯಂತ ದೊಡ್ಡದಾದಂತಹ ವ್ಯಕ್ತಿತ್ವ. ವಚನ ಸಾಹಿತ್ಯ ಹಾಗೂ ಸಾಹಿತ್ಯದ ದೃಷ್ಟಿಯಿಂದ ನೋಡಿದ್ರೆ ಅವರು ಡಾಕ್ಟರ್ ಡಿ ಎ ಬಾಗಲಕೋಟೆ ಅವರ ಪರಿಚಯನ ಮಾಡಿಕೊಟ್ರು. ಅವರಿಗೂ ಕೂಡ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತಾ ಇದ್ದೀವಿ. ಇನ್ನು ಈ ಉಪನ್ಯಾಸ ಮಾಲಿಕೆಯ ವಿಷಯ ಬಂದಾಗ ನಾವು ಇಂಗ್ಲಿಷ್ನಲ್ಲಿ ಪದೇ ಪದೇ ಒಂದು ಮಾತನ್ನು ಬಳಸ್ತೀವಿ, ಇಂಟೆಲೆಕ್ಚುಯಲ್ ಪ್ರಾವೆಸ್ ಅಂತ. ಆ ಇಂಟೆಲೆಕ್ಚುಯಲ್ ಪ್ರಾವೆಸ್ ಮುಂದೆ ನಾವೆಲ್ಲ ಬಹಳ ಚಿಕ್ಕವರು ಅಂತ ನನಗೆ ಅನಿಸ್ತದೆ. ಅತ್ಯಂತ ಹಿರಿಯ ಜೀವಿಗಳು, ಸರಿಸುಮಾರು 85 ವರ್ಷದ ಹಿರಿಯ ಜೀವಿಗಳು ಈ ವಯಸ್ಸಿನಲ್ಲಿ ಇಷ್ಟೊಂದು ಉತ್ಸಾಹವಾಗಿ ಈ ಆಧ್ಯಾತ್ಮಿಕ ಸೊಗಡಿಗೂ ಹಾಗೂ ಎಲ್ಲದಕ್ಕೂ ಫಿಸಿಕಲ್ ಮತ್ತು ಸೈಂಟಿಫಿಕ್ ಎವಿಡೆನ್ಸ್ ಕೇಳ್ತಕ್ಕಂಥ ವಿಜ್ಞಾನಕ್ಕೂ ಒಂದು ಸಮ್ಮಿಳಿತವನ್ನ ಮಾಡಿದ್ದು ಇವತ್ತು ಬಹಳ ಅದ್ಭುತವಾದಂತ ಒಂದು ಉಪನ್ಯಾಸವನ್ನ ಡಾಕ್ಟರ್ ಡಿ ಎ ಬಾಗಲಕೋಟೆ ಅವರು ನೀಡಿದ್ರು. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಅವರ ಒಂದು ಉಪನ್ಯಾಸಕ್ಕೆ ಹಿನ್ನೆಲೆಯಾಗಿ ಅವರ ಮಗಳು ಚಂದ್ರಪ್ರಭಾ ಹಿಟ್ಟಿನಹಳ್ಳಿ ಅವರು ಹಾಗೂ ಉಮಾ ಬಾಗಲಕೋಟೆ ಅವರು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಮೊಮ್ಮಕ್ಕಳು ಕೂಡ ಇದರಲ್ಲಿ ಭಾಗಿಯಾಗಿದ್ದು ನಮಗೆ ಅತ್ಯಂತ ಸಂತೋಷದ ವಿಷಯ ಅಂತ ನನಗನ್ನಿಸ್ತದೆ. ನಿವೃತ್ತಿಯ ಅಂಚಿನಲ್ಲಿ PhD ಅನ್ನ ಮಾಡಿ ಡಾಕ್ಟರೇಟ್ ಅನ್ನ ಪಡೆದಂಥದ್ದು ಬಹಳ ಅದ್ಭುತವಾದಂತಹ ಒಂದು ವಿಷಯ. ಅದರಲ್ಲಿಯೂ ಕೂಡ ಚಾಮರಸನ ಪ್ರಭುಲಿಂಗಲೀಲೆಯ ಬಗ್ಗೆ ಅಧ್ಯಯನ ಮಾಡೋದಂದ್ರೆ ಅದೊಂದು ಹರಿಕೇನ್ ಟಾಸ್ಕ್, ಒಂದು ಸಾಹಸದ ಕೆಲಸ ಅಂತ. ಸಾಹಸದ ಕೆಲಸಕ್ಕೆ ಕೈ ಹಾಕಿ ಅದು ನಿವೃತ್ತಿ ಅಂಚಿನಲ್ಲಿ ಕನ್ನಡ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪಡೆಯೋದಂದ್ರೆ ಅದೊಂದು ದೊಡ್ಡ ಸಾಧನೆ ಅದು. ಇವತ್ತಿನ ವಿಷಯಕ್ಕೆ ಬಂದ್ರೆ, ವಚನಗಳಲ್ಲಿ ವಿಜ್ಞಾನ ಅಂತಕ್ಕಂಥ ವಿಷಯಕ್ಕೆ ಬಂದ್ರೆ ಸರಿಸುಮಾರು 22 ವಚನಗಳನ್ನ ಅವರು ಕೋಟ್ ಮಾಡಿದ್ರು. ನನಗನ್ಸುತ್ತೆ ಇನ್ನೂ ಒಂದು 20 ವಚನಗಳನ್ನ ಕೋಟ್ ಮಾಡ್ಬೋದಿತ್ತು ಅವರು ಅಂತ ನನ್ನ ಅನಿಸಿಕೆ. ಅದರ ಜೊತೆಗೆ ಚಾಮರಸನ ಪ್ರಭುಲಿಂಗ ಲೀಲೆಯ ಬಗ್ಗೆಯೂ ಕೂಡ ಅಲ್ಲಿನ ಒಂದು ಪದ್ಯವನ್ನ ಕೂಡ ಅವರು ವಿಶ್ಲೇಷಣೆಯನ್ನ ಮಾಡಿದ್ರು. ಪ್ರಾಚೀನ ಕಾಲದಿಂದ ಹೇಗೆ ನಮ್ಮ ವಿಜ್ಞಾನ ಹಾಗೂ ತಂತ್ರಜ್ಞಾನ ಬೆಳೆದು ಬಂದದ್ದು ಅಂತಕ್ಕಂಥ ಒಂದು ಸಂಕ್ಷಿಪ್ತ ದೃಷ್ಟಿಕೋನವನ್ನು ಕೂಡ ಅವರು ನಮಗೆ ನೀಡಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಷಟ್ಸ್ಥಲ ವಿಭಾಗಗಳನ್ನ ಮಾಡಿ ಪರಿಪೂರ್ಣತೆ ಅಂತ ನಮ್ಮನ್ನ ಕೊಂಡೊಯ್ತದೆ ಅಂತಕ್ಕಂಥ ವಿಷಯ ಇದೆಯಲ್ಲ, ಅದು ಬಹಳ ಅದ್ಭುತವಾದಂತ ಒಂದು ಚಿಂತನೆ. ಅಂದ್ರೆ ಮೈಕ್ರೋಸ್ಕೋಪಿಕ್ ಮತ್ತು ಟೆಲಿಸ್ಕೋಪಿಕ್ ಮೂಲಕ ನೋಡಿದಂತಹ ಗಣಿತ ಮತ್ತು ವಿಜ್ಞಾನದ ಶಿಕ್ಷಕರಾದಂತಹ ಡಾಕ್ಟರ್ ಡಿ ಎ ಬಾಗಲಕೋಟೆ ಅವರು ವಚನಗಳಲ್ಲಿ ವಿಜ್ಞಾನ ಈ ಒಂದು ಉಪನ್ಯಾಸಕ್ಕೆ ಅತ್ಯುತ್ತಮವಾದ ಒಂದು ವ್ಯಾಖ್ಯಾನವನ್ನ ನೀಡಿದ್ರು ಅಂತ ನನಗನ್ನಿಸ್ತದೆ. ಸಸ್ಯಶಾಸ್ತ್ರ, ಭೌತಶಾಸ್ತ್ರ, ಪ್ರಾಣಿಶಾಸ್ತ್ರ, ಕೃಷಿ, ವೈದ್ಯಶಾಸ್ತ್ರ ಎಲ್ಲವನ್ನೂ ಒಳಗೊಂಡಂತೆ ಒಂದು ಸಮಗ್ರವಾದ ಒಂದು ಚಿತ್ರಣವನ್ನ ಕೇವಲ ಒಂದೇ ಒಂದು ತಾಸು ಕಟ್ಕೊಡೋದಿದೆಯಲ್ಲ, ಅದು ಒಬ್ಬ ಪ್ರಬುದ್ಧ ಉಪನ್ಯಾಸಕರು ಅಥವಾ ಪ್ರಬುದ್ಧ ಚಿಂತಕರು ಅಥವಾ ಆಧ್ಯಾತ್ಮಿಕತೆಯತ್ತ ಒಲವನ್ನ ತೋರಿದಂತಹ ಒಬ್ಬ ವ್ಯಕ್ತಿಯಿಂದ ಮಾತ್ರ ಸಾಧ್ಯ. ಅದನ್ನ ಡಾಕ್ಟರ್ ಡಿ ಎ ಬಾಗಲಕೋಟೆ ಅವರು ಅತ್ಯುತ್ತಮವಾದಂತಹ ಒಂದು ಉಪನ್ಯಾಸವನ್ನ ನೀಡಿದ್ರು ಅಂತಕ್ಕಂಥ ಮಾತು. ಅದ್ರ ಜೊತೆ ಜೊತೆಗೆ ಲೋಕದ ಚೇಷ್ಟೆಗೆ ರವಿವಾದಂತೆ ಇದು ಸೈಕಲಾಜಿಕಲ್ ಅನಾಲಿಸಿಸ್ ಮಾಡಿದ್ರಲ್ಲ, ಬಹಳ ಅದ್ಭುತವಾದಂತ ಒಂದು ಚಿಂತನೆ ಅಂತ ನನಗನ್ಸುತ್ತೆ. ಬಹಳಷ್ಟು ಅವರು ವೈಜ್ಞಾನಿಕವಾಗಿ ವೈಜ್ಞಾನಿಕತೆಯ ಹಿನ್ನೆಲೆಯಲ್ಲಿ ವಚನಗಳನ್ನ ನಮಗೆ ಉಣಬಡಿಸಿದ್ರು. ಹಿರಿಯರಾದಂತಹ ಡಾಕ್ಟರ್ ಡಿ ಬಾಗಲಕೋಟೆ ಅವರಿಗೆ ವಚನ ಮಂದಾರ ವೇದಿಕೆ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಇವತ್ತು ನಾವು ಅರ್ಪಿಸ್ತಿದ್ದೀವಿ. ಸರ್, ತಾವು ಬಂದದ್ದು ನಮಗೆ ಒಂದು ಹೊಸ ಸಂತೋಷ, ಹೊಸ ಆಯಾಮವನ್ನ ಕಲ್ಪಿಸ್ಕೊಡ್ತೀವಿ. Thank you very much sir. ಇನ್ನ ಸಂವಾದದಲ್ಲಿ ಪಾಲ್ಗೊಂಡಂತಹ ಡಾಕ್ಟರ್ ಜಮದಂಡಿ ಅವರು ವಿವಿಧ ಆಯಾಮಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ರು. ನೀಲಾಂಬಿಕೆ ಪೊಲೀಸ್ ಪಾಟೀಲ್ ಅವರು ಕಾರಣಾಂತರದಿಂದ ಅವರು ಲೇಟಾಗಿ ಜಾಯ್ನ್ ಆದ್ರು, ಇಲ್ಲಾಂದ್ರೆ ಅವರು ಇನ್ನಷ್ಟು ಹೊಳವುಗಳನ್ನ ಹೇಳ್ಬೋದಿತ್ತು ಅಂತ ಹೇಳ್ತಾ, ಇನ್ನ ಅವರ ಮಗಳಂತ ಉಮಾದೇವಿಯವರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದು ನಮಗೆ.
ನಮ್ಮ ಅಧ್ಯಕ್ಷೀಯ ಭಾಷಣವನ್ನ ಅವರು ನಮಗೆ ಉಡಮಡಿಸಿದ್ರು. ಅವ್ರು ಹೇಳಿದ್ದು ಒಂದು ಮಾತು, it's a very profound ವಿಷಯ. ವಿಜ್ಞಾನವನ್ನು ದಾಟಿದ್ದಾರೆ ನಮ್ಮ ಶರಣರು ಅಂತ ವಿಷಯ ಬಹಳ ಅದ್ಭುತವಾದಂತ ಒಂದು ಚಿಂತನೆ. ಎಂದಿನಂತೆ ನಮ್ಮ ಶಂಕರ್ ದೇವನೂರವರ ಮಾತನ್ನ ಕೇಳೋದೇ ನಮಗೆ ಒಂದು ಆನಂದ. ಅದರ ಜೊತೆಗೆ ಕಾಯ ಜೀವನ ಹೊಲಿಗೆಯ ಒಂದು ವಚನವನ್ನ ವಿಶ್ಲೇಷಣೆಯನ್ನ ಮಾಡಿದ್ರು. ಇದು ಡಾಕ್ಟರ್ ಡಿ.ಎ. ಬಾಗಲಕೋಟೆ ಅವರ ಒಂದು ಪುಸ್ತಕದ ಶೀರ್ಷಿಕೆ. ಆ ಪುಸ್ತಕವನ್ನ ಅವರು ಸಮಗ್ರ ಸಾಹಿತ್ಯ ಅವಲೋಕನದಲ್ಲಿ ಈ ಪುಸ್ತಕವನ್ನ ನಾನು ವಿಶ್ಲೇಷಣೆ ಮಾಡಿದ್ದು ನನ್ನ ಒಂದು ಸೌಭಾಗ್ಯ ಅಂತಕ್ಕಂತಹ ಮಾತು ನನಗೆ ಅತ್ಯಂತ ಸಂತೋಷದ ವಿಷಯ. ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಆವಾಗಲೇ ನಾವು ರಾಜಶೇಖರ್ ಜಮದಂಡಿ ಅವರು ಸೇರಿದ್ವಿ. ಅದನ್ನ ಅವರು ತಮ್ಮ ಪರಿಚಯದಲ್ಲಿ ಕೂಡ ಹೇಳಿದ್ರು. ಧನ್ಯವಾದಗಳು ಜಮದಂಡಿ ಸರ್. ದಸರಯ್ಯನವರ ವಚನಗಳಲ್ಲಿ 1982ರ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಅನ್ನೋದನ್ನ ನಮಗೆ ಇದು ಹೊಸ ವಿಚಾರ. ಅದನ್ನ ಹೇಳಿದಂತ ಶಂಕರ್ ದೇವನೂರವ್ರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಇನ್ನು ನಾಗರತ್ನ ಜಿ ಕೆ ಅವರು ಒಂದು ಉತ್ತಮವಾದ ಸಂವಾದವನ್ನ ಮಾಡಿದ್ರು, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮುಂದಿನ ವಾರ ದಿನಾಂಕ 10/8/2024ರಂದು ನಮ್ಮ ಡಿ.ಎ. ಬಾಗಲಕೋಟೆಯವರ ಶಿಷ್ಯರೇ ಅವರು ಡಾಕ್ಟರ್ ದಾಕ್ಷಾಯಿಣಿ ಮಂದಿ ಅಂತ ಮಹಾಲಿಂಗಪುರದವರು, ಇವರು ವಚನಗಳಲ್ಲಿ ಪರಿಸರ ಅಂತ ವಿಷಯದ ಕುರಿತು ಮಾತನಾಡಿದ್ದಾರೆ. ಎಂದಿನಂತೆ ನಾವು ಕೂಡ ಮುಂದಿನ ವಾರ ಭೇಟಿಯಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಹಿರಿಯರಾದಂತಹ ಡಿ.ಎ. ಬಾಗಲಕೋಟೆ ಅವರಿಗೂ ಕೂಡ ಹಾಗೂ ಸಂವಾದದಲ್ಲಿ ಪಾಲ್ಗೊಂಡಂತಹ ಎಲ್ಲ ಹಿರಿಯರಿಗೂ ವಿದ್ವಾಂಸರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಈಗ ನಾನು ಶರಣ ಸಮರ್ಪಣೆಗೆ ಮುಕ್ತಾಯವನ್ನು ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಅನುಪಮ್ ಪಾಟೀಲ್ ಅವರೇ, you can conclude the meeting please. ಎಲ್ಲರೂ ಶರಣಾರ್ಥಿಗಳು.
ಹಾ ಸರ್. ಇವತ್ತು ಭಾಗವಹಿಸಿದಂತ ಶರಣರೆಲ್ರಿಗೂ ಇವತ್ತಿನ ಕಾರ್ಯಕ್ರಮದ ಸಮಯ ಅವರ ಜೀವನದ ಅತ್ಯುತ್ತಮ ಸಮಯ ಆಗಿತ್ತು ಅಂತ ಅನ್ಸಿರ್ಬೋದು ಅನ್ಕೋತೀನಿ. ನನಗಂತೂ ಹಂಗ ಅನಿಸ್ತು.
ಓಕೆ,
ಜೀವನದಲ್ಲಿ ಬೇರೇನು ಬೇಡ, ಬಸವಣ್ಣವರ ಈ ಸಪ್ತ ಸೂತ್ರಗಳನ್ನು ಅನುಸರಿಸಿದ್ರೆ ಸಾಕು, ಜೀವನ ಸಾರ್ಥಕ ಆಗತ್ತೆ ಅನ್ನೋ ಅಪ್ಪ ಅವರ ಮಾತು ಸರ್ವಕಾಲಿಕ ಸತ್ಯ ಆಗಿತ್ತು. ಮುಂದಿನ ವಾರ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಶರಣ ಶರಣಾರ್ಥಿಗಳು.
ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ತಮಗೂ ಧನ್ಯವಾದಗಳು.
Thank you.